ವೈದ್ಯರಾದಂತಹ ಡಾಕ್ಟರ್ ಕಲ್ಲೇಶ್, ಡಾಕ್ಟರ್ ಸಂತಮ್ಮೇಗೌಡರು ದಯವಿಟ್ಟು ವೇದಿಕೆಗೆ ಬರಬೇಕು. ನಮ್ಮ ಈ ಭಾಗದ ಇಬ್ಬರು ವೈದ್ಯ ರತ್ನಗಳು ಡಾಕ್ಟರ್ ಕಲ್ಲೇಶ್, ಡಾಕ್ಟರ್ ಸಂತಮ್ಮೇಗೌಡ ಅವರನ್ನ ವಿಶೇಷವಾಗಿ ವಂದೇ ಮಾತರಂ ಸೇವಾ ಟ್ರಸ್ಟ್ ಅವರಿಗೆ ಧನ್ಯವಾದಗಳು. ಇನ್ನು ಮಿಕ್ಕ ಹೆಣ್ಮಕ್ಳು ಬಾಗಿನ ಸ್ವೀಕರಿಸಲಿಕ್ಕೆ ಬಂದಿರುವಂತವ್ರು ದಯವಿಟ್ಟು ಸ್ಟೇಜ್ ಹತ್ರ ಬರಬೇಕು. ಬಾಗಿನ ಸ್ವೀಕರಿಸಲಿಕ್ಕೆ ಬಂದಿರುವಂತ ಹೆಣ್ಮಕ್ಳು ಮಿಕ್ಕವರು ದಯವಿಟ್ಟು ಬನ್ನಿ. ಮಿಕ್ಕ ಜನರು ಮೋಹನ್ ಅವರು ಪೋಡಿಯಂ ಹತ್ರ ಬರಬೇಕು. ಆ ಸುಮಂಗಲಿಯರಿಗೆ ಅಕ್ಕ ತಂಗಿಯರು ಅಂತ ಹೇಳಿ ಬಾಗಿನವನ್ನ ಕೊಡ್ತಿರುವಂತದ್ದು ನಿಜಕ್ಕೂ ಸರಿದಾರಿಯಲ್ಲಿ ಇದ್ದಾಗ, ಸಚ್ಚಾರಂತ್ರವಂತರಾಗಿದ್ದಾಗ ಮಾತ್ರ. ಕಲ್ಲೇಶ್ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ದಯಮಾಡಿ ಸಂಬಂಧಪಟ್ಟಂತವರು, ಬಳಗದವರು, ಅಭಿಮಾನಿ ಬಳಗದವರು ಗೌರವಿಸಬೇಕಾಗಿ ಕೋರಿಕೆ. ಡಾಕ್ಟರ್ ಕಲ್ಲೇಶ್ ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಡಾಕ್ಟರ್ ಕಲ್ಲೇಶ್ ಅವರು ದಯಮಾಡಿ ಆಸೀನರಾಗಬೇಕು. ಸಣ್ಣ ತಿಮ್ಮೇಗೌಡ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಸರ್ ದಯಮಾಡಿ ಕುಳಿತುಕೊಳ್ಳಿ, ಪ್ಲೀಸ್ ಕುಳಿತುಕೊಳ್ಳಿ. ಪ್ರತಿಭಾವಂತ ವಿದ್ಯಾರ್ಥಿಗಳು ಸರಸ್ವತಿ ಶಾಂತರಾಜು.